Hi hello, welcome to my channel Cook with Nisa U K ಫುಡ್ಗೆ ಸ್ವಾಗತ. ನಾನಿವತ್ತು ರೊಟ್ಟಿ ಮಾಡಿದ್ದೆ. ಲಾಸ್ಟಲ್ಲಿ ಉಳಿಯೋ ಅಂಥ ರೊಟ್ಟಿನ ತೊಗೊಂಡು ನಾನು ಮುಟ್ಗಿನ ಮಾಡ್ತಾಯಿದ್ದೀನಿ. ಇದು ನಮ್ಮ ಕಡೆ ತುಂಬ ಫೇಮಸ್ಸು ಮುಟ್ಗಿ. ಬಾಯಿಗೆ ಏನಾದರೂ ಟೇಸ್ಟ್ ಬರಲಿಲ್ಲ, ಜ್ವರ ಬಂದಿತ್ತು, ಕೋಲ್ಡ್ ಆಗಿತ್ತಂದರೆ ಈ ಟೈಮಲ್ಲಿ ನಾವು ಮಾಡ್ಕೊಂಡು ತಿಂತೀವಿ. ಇಲ್ಲ ಅಂದ್ರೂ ಕೂಡ ಕೊನೆಯದಾಗಿ ಉಳಿಯುವಂಥ ರೊಟ್ಟಿಯಿಂದ ದಪ್ಪ ರೊಟ್ಟಿ ಮಾಡಿ ಮುಟ್ಗಿನ ಮಾಡ್ಕೊಂಡು ತಿಂತೀವಿ. ತುಂಬ ಟೇಸ್ಟ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ದಪ್ಪಗೆ ನಾನು ರೊಟ್ಟಿನ ಬಡ್ಕೊಂಡಿದ್ದೀನಿ. ಇವಾಗ ಹಂಚಿನ ಮೇಲೆ ಹಾಕಿದ್ದೀನಿ, ಅದಕ್ಕೆ ನೀರನ್ನ ಹಾಕೋತಾ ಇದ್ದೀನಿ. ಎರಡು ಕಡೆಯಿಂದ ನೀಟಾಗಿ ಬೇಯಿಸ್ಕೋಬೇಕು. ತುಂಬ ಟೇಸ್ಟಾಗಿರುತ್ತೆ ಇದು. ನಮ್ಮಮ್ಮ ಕೊನೆಯಲ್ಲಿ ರೊಟ್ಟಿ ಮಾಡಿದಾಗ ನಮಗೆ ಕೊನೆ ರೊಟ್ಟಿ ಉಳಿಯುತ್ತಲ್ಲ, ಆ ಟೈಮಲ್ಲಿ ಮಾಡಿ ಕೊಡ್ತಾಯಿದ್ರು ಮನೆಯಲ್ಲಿ. ಇಲ್ಲ ರೊಟ್ಟಿ ಸ್ಟಾರ್ಟ್ ಮಾಡಿದ್ಮೇಲೆ ಫಸ್ಟಿಗೆ ನಾನು ಮುಟ್ಗಿನ ಮಾಡಿಸ್ಕೊಂಡು ತಿಂತಾಯಿದ್ದೆ ನಾನು ಕಾಲೇಜ್ಗೆ ಹೋಗೋ ಟೈಮಲ್ಲಿ, ಸ್ಕೂಲ್ಗೆ ಹೋಗೋ ಟೈಮಲ್ಲಿ. ಇವತ್ತು ನನ್ನ ಮಗಳಿಗೋಸ್ಕರ ನಾನು ಮಾಡಿದ್ದೀನಿ ಮನೆಯಲ್ಲಿ, ತೋರಿಸೋಣ ಅಂತ ಹೇಳಿ. ನನ್ನ ಚೈಲ್ಡ್ಹುಡ್ ಮೆಮೊರಿನ ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ನನ್ನ ಮಕ್ಕಳಿಗೆ ಹೇಳ್ಕೊಡೋಣ ಅಂತ ನಮ್ಮ ಕಡೆ ಊಟದ ಬಗ್ಗೆ ನಾನು ತೋರಿಸ್ಕೊಡ್ತಾ ಇದ್ದೀನಿ ಅವಳಿಗೆ. ನೋಡಿ, ಎರಡು ಕಡೆಯಿಂದ ನೀಟಾಗಿ ಬೇಯಿಸ್ಕೊಂಡಿದ್ದೀನಿ. ಇದು ಮೆತ್ತಗೆ ಇರುತ್ತೆ, ತುಂಬ ಜಾಸ್ತಿ ಬೇಯಿಸೋಕೆ ಹೋಗ್ಬಾರ್ದು. ನೋಡಿ ಎಷ್ಟು ಚೆನ್ನಾಗಿ ಉಬ್ಕೊಂಡು ಬರ್ತಾಯಿದೆ. ಇವಾಗ ಎರಡು ಸೈಡಿಂದ ನೀಟಾಗಿ ರೊಟ್ಟಿ ಬೆಂದಿದೆ. ಇವಾಗ ತೆಕ್ಕೊಂಬಿಟ್ಟಿದ್ದೀನಿ. ನಾವು ರೊಟ್ಟಿ ತಟ್ಟಿರ್ತೀವಲ್ಲ, ಅದೇ ಜಾಗದಲ್ಲಿ ಹಾಕ್ತೀವಿ. ಅದ್ರ ಮೇಲೆ ಸ್ವಲ್ಪ ಬೆಳ್ಳುಳ್ಳಿ, ಒಂದು ನಾಲ್ಕು ಹೆಸಳು ಬೆಳ್ಳುಳ್ಳಿನ ಬಿಡಿಸಿ ತೊಗೊಂಡಿದ್ದೀನಿ. ಅಚ್ಚ ಖಾರದ ಪುಡಿ, ಸ್ವಲ್ಪ ಉಪ್ಪು. ಕೆಲವೊಬ್ಬರು ಗುರ್ರಾಳ ಪುಡಿ ಹಾಕ್ತಾರೆ, ನಾನು ಹಾಕಲ್ಲ. ನಮ್ಮ ಮನೇಲಿ ಇಷ್ಟೇ ಮಾಡಿಕೊಡ್ತಿದ್ರು, ನನಗೆ ಇದೇ ಟೇಸ್ಟ್ ಇಷ್ಟ, ನಾನು ಹಾಗಾಗಿ ಇದನ್ನೇ ಮಾಡ್ಕೊಂಡು ತಿಂತೀನಿ. ನಾನು ಮೇ ಬಿ ಸೆವೆಂಟೀನ್ ಇಯರ್ಸ್ ಆದಮೇಲೆ ನಾನು ಫಸ್ಟ್ ಟೈಮ್ ಮುಟ್ಗಿನ ಮಾಡ್ಕೊಂಡು ತಿಂತಾಯಿದ್ದೀನಿ. ನಮ್ಮಮ್ಮನ ನೆನಪಾಯಿತು ನನಗೆ, ಅದಕ್ಕೆ ನಾನು ಮುಟ್ಗಿನ ಮಾಡ್ತಾಯಿದ್ದೀನಿ ಇವತ್ತು. ನನ್ನ ಮಗಳಿಗೋಸ್ಕರ ಮಾಡ್ತಾಯಿದ್ದೀನಿ. ನಾನು ಅಮ್ಮ ಆಗಿದ್ದೀನಲ್ವ, ನನ್ನ ಮಗಳಿಗೋಸ್ಕರ ನಾನು ಮಾಡಿ ತೋರಿಸ್ತಾ ಇದ್ದೀನಿ. ಇದಕ್ಕೆ ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನಮ್ಮ ಕಡೆ ಕುಸುಬಿ ಎಣ್ಣೆ ಹಾಕೋತಾರೆ, ನಾರ್ಮಲ್ ಅಡುಗೆಗೆ ಹಾಕೋದು ಎಣ್ಣೆನೂ ಕೂಡ ಹಾಕೋತಾರೆ. ನಾನಿಲ್ಲಿ ಕುಸುಬಿ ಎಣ್ಣೆ ಇಲ್ವಲ್ಲ, ಅದ್ರ ಜಾಗದಲ್ಲಿ ನಾನು ತುಪ್ಪನ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಫೋಲ್ಡ್ ಮಾಡಿ ಕೈಯಿಂದ ನೀಟಾಗಿ ನಾದ್ಕೋಬೇಕಿದು. ನಾವು ಮಿಕ್ಸಿ ಜಾರ್ಗೆಲ್ಲ ಹಾಕಲ್ಲ, ಇಷ್ಟೇ ನಾವು ಮಾಡೋದು ಮನೆಯಲ್ಲಿ. ನಮ್ಮಮ್ಮ ಇದೇ ಥರ ಮಾಡಿಕೊಡ್ತಾಯಿದ್ರು, ಅದೇ ಥರನೇ ನಾನು ಮಾಡಿದ್ದೀನಿ. ತುಂಬ ಟೇಸ್ಟ್ ಇರುತ್ತೆ ಇದು ಮುಟ್ಗಿ. ಈ ಥರ ನಾನು ಎರಡು ಮೂರು ತಿಂತಾಯಿದ್ದೆ ಆವಾಗ.
ನೋಡಿ, ಮುಟ್ಗಿ ರೆಡಿ ಆಯಿತು. ನಿಮ್ಮನೇಲೂ ಕೂಡ ಟೇಸ್ಟ್ ಮಾಡಿ ಮಾಡಿ ನಿಮ್ಮನೇಲೂ ಮಾಡಿ ಒಂದು ಸತಿ ಟ್ರೈ ಮಾಡಿ ಕಮೆಂಟ್ಸಲ್ಲಿ ಹೇಳಿ ನಿಮ್ಮನೇಲಿ ಮಾಡಿದಾಗ ಹೇಗೆ ಬಂತು ಅಂತ. Thank you.